ಗ್ರೇಟರ್ ಬ್ಯಾಂಗ್ಳೂರು ಅಥಾರಿಟಿ ವಿಧೇಯಕದ ವಿಚಾರವಾಗಿ ಯಾರು ಗೆದ್ರು, ಯಾರು ಸೋತ್ರು? ಇಲ್ಲಿ ಸಿದ್ದರಾಮಯ್ಯನವ್ರು ಗೆದ್ರ ಅಥವಾ DK Shivakumar ಗೆದ್ರ? ಯಾಕಂದ್ರೆ ನೋಡಿ, ಆ ಬಿಲ್ಲೇನೀಗ ಬಿದ್ದೋಗಿಲ್ಲ, ಅದು ಪೆಂಡಿಂಗ್ ಉಳಿದಿದೆ. ಅದನ್ನೇನೋ ಅವ್ರು ವಾಪಸ್ ತಗೊಂಡಿದ್ದಾರೆ ಅಂತನೂ ಅಲ್ಲ, ಹಾಗೆ ಸದನ ಸಮಿತಿಗೆ ಹೋಗಿದೆ ಅದೀಗ. ಹಾಗಾದ್ರೆ ಇಲ್ಲಿ ಯಾರ ಸೋಲುಂಟಾಗಿದೆ, ಯಾರ ಗೆಲುವು ಉಂಟಾಗಿದೆ? ಸಿದ್ದರಾಮಯ್ಯನವರು ತಾವು ಅಂದುಕೊಂಡ ಹಾಗೆ ಮಾಡ್ಲಿಕ್ಕೆ ಆಯ್ತಾ ಇಲ್ವಾ? DK ಶಿವಕುಮಾರ್ಗೆ ಇದು ಹಿನ್ನಡೆಯ ಅಥವಾ ಮೇಲುಗೈನ? ಅಂತಿಮವಾಗಿ ಏನಾಗುತ್ತೆ ಇದು? ಸದನ ಸಮಿತಿಗೆ ಹೋಗೋದ್ರಿಂದ ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜ್ ಏನು? ಫೈನಲಿ ಇದು BBMP election ಆಗುತ್ತೋ ಇಲ್ವೋ? ಯಾಕಂದ್ರೆ ಬಿಲ್ ಪಾಸ್ ಆಗ್ಬಿಟ್ಟಿದ್ರೆ ಅದನ್ನ ಕೋರ್ಟಿಗೆ ಕೊಟ್ಬಿಟ್ಟು ಆಗ ಎಲೆಕ್ಷನ್ ಮುಂದಕ್ಕೆ ಹಾಕಿ ಅಂತ ಕೇಳ್ಬೋದಿತ್ತು. ಈಗ ಏನಾಗುತ್ತೆ? ಇದೀಗ ಸದನ ಸಮಿತಿಗೆ ಹೋಯ್ತು, ಬಿಲ್ ಏನ್ ಪಾಸ್ ಆಗಿಲ್ಲ, ಸೊ ಎಲೆಕ್ಷನ್ ಮುಂದಕ್ಕೆ ಹಾಕಕ್ ಆಗುತ್ತಾ ಇಲ್ವಾ? ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಅದನ್ನ ರೂಪಿಸಿ ಅದಕ್ಕೆ ಸ್ವತಃ ಮುಖ್ಯಮಂತ್ರಿಗಳು ಚೇರ್ಮನ್ ಆಗಿ ಇರುವಂಥದ್ದು. ಮುಂದಿನ ಹಂತದಲ್ಲಿ ಬೆಂಗಳೂರನ್ನ ಬೇಕಾದ್ರೆ 10 ಭಾಗಗಳನ್ನಾಗಿ ಮಾಡ್ಬೋದು. ಅಂದ್ರೆ ಮ್ಯಾಕ್ಸಿಮಮ್ 10 ಪಾರ್ಟ್ಸ್, 5 ಮಾಡ್ಬೋದು, 6 ಮಾಡ್ಬೋದು, 9 ಮಾಡ್ಬೋದು, ಎಷ್ಟು ಬೇಕಾದ್ರೂ ಮಾಡ್ಬೋದು. ಆ ರೀತಿ ಅವಕಾಶ ಇರುವಂತಹ ಒಂದು ವಿಧೇಯಕಕ್ಕೆ ಈಗಾಗಲೇ ಸಚಿವ ಸಂಪುಟ ಒಪ್ಪಿಗೆಯನ್ನು ಕೊಟ್ಟಿತ್ತು. ನಾನು ಸ್ಟೋರಿ ಮಾಡಿದ್ದೆ, ನೀವು ಗಮನಿಸಿರ್ಬೋದು. ಹಾಗಾದ್ರೆ ವಿಧಾನ ಮಂಡಲದಲ್ಲಿ ಏನಾಗುತ್ತೆ ಪ್ರಶ್ನೆ ಇತ್ತು. ವಿಧಾನಮಂಡಲದಲ್ಲಿ ಬಿಲ್ ಇಂಟ್ರೊಡ್ಯೂಸ್ ಆಯಿತು, ಒಂದು ಹಂತಕ್ಕೆ ಚರ್ಚೆಯೂ ಆಯಿತು. ಆದರೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಹಾಗೂ ST Somashekar ಬಿಜೆಪಿಯಲ್ಲಿ ಇದ್ರೂ ಕೂಡ ಅವರು DK Shivakumar ಅವ್ರ ಜೊತೆ ನೇರವಾದ ಸಂಪರ್ಕದಲ್ಲಿದ್ದಾರೆ ಅನ್ನೋದು ಜಗಜ್ಜಾಹೀರಾಗಿದೆ. ಅದೇನು ಸೀಕ್ರೆಟ್ ಆಗಿ ಉಳಿದಿಲ್ಲ. ಈಗ ಯಾವಾಗ ಅವರು ರಾಜ್ಯಸಭಾ ಚುನಾವಣೆಯಲ್ಲಿ ಅಡ್ಡ ಮತದಾನ ಮಾಡಿದ್ರೋ ಆಗ್ಲೇ ಅದು ಕ್ಲಿಯರ್ ಆಗೋಯ್ತು. ಹೀಗಿರುವಾಗ ಅವರು ಎದ್ದು ನಿಂತು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಏನಂತ ವಿರೋಧ? ಗ್ರೇಟರ್ ಬ್ಯಾಂಗ್ಳೂರ್ ವಿಧೇಯಕ ಬೇಡ ಅಂತ ಅಲ್ಲ, ಇದು ಇನ್ನಷ್ಟು ಚರ್ಚೆ ಆಗ್ಬೇಕು, ಸದನ ಸಮಿತಿಗೆ ಹೋಗ್ಬೇಕು ಅಂತ ಹೇಳಿ ಹೇಳಿದ್ರು. ನಾವೆಲ್ಲ ಕುತೂಹಲದಿಂದ ಕಾಯ್ತಾ ಇದ್ವಿ, ಹಾಗಾದ್ರೆ ಸರ್ಕಾರ ಏನ್ ಮಾಡುತ್ತೆ ಈಗ? ಸ್ವತಃ DK Shivakumar ಎದ್ದು ನಿಂತರು, ಉಪಮುಖ್ಯಮಂತ್ರಿಗಳು. ಅವರು ಒಪ್ಕೊಂಡ್ಬಿಟ್ರು. ಇವ್ರು ಹೇಳಿದ್ದಕ್ಕೆ ಎರಡನೇ ಮಾತಿಗೆ ಅವಕಾಶ ಇಲ್ಲದ ಹಾಗೆ ಒಪ್ಪಿಗೆಯನ್ನ ಸೂಚಿಸಿದರು. ಆಗ್ಲಿ, ಸದನ ಸಮಿತಿಯನ್ನ ರಚನೆ ಮಾಡಿ, ಸದನ ಸಮಿತಿಯಲ್ಲಿ ಚರ್ಚೆ ಆಗ್ಲಿ, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು, ಚರ್ಚೆ ಆದ ನಂತರವೇ ಪಾಸ್ ಮಾಡೋಣ ಅಂತೇಳಿ. ಅಂದ್ರೆ ಈಗ ಮೂರೂ ಪಕ್ಷಗಳ ಶಾಸಕರು ಇರುವಂತಹ ಒಂದು ಸದನ ಸಮಿತಿಯನ್ನು ರಚನೆ ಮಾಡ್ತಾರೆ. ಅಲ್ಲಿ ಈ ಬಿಲ್ ಬಗ್ಗೆ ಪಾಯಿಂಟ್ ಬೈ ಪಾಯಿಂಟ್ ಡಿಸ್ಕಸ್ ಮಾಡ್ತಾರೆ. ಇನ್ನು ಏನ್ ಸೇರ್ಪಡೆ ಆಗ್ಬೇಕು, ಯಾವುದು ಡಿಲೀಟ್ ಆಗ್ಬೇಕು, ಒಟ್ಟಾರೆ ಅಭಿಪ್ರಾಯವನ್ನ ಸಂಗ್ರಹಿಸಿ ಆ ಬಿಲ್ಲಿಗೆ ತಿದ್ದುಪಡಿ ಮಾಡಿ ಮತ್ತೆ ತರ್ತಾರೆ.
ಇದೇ ವಿಧಾನಸಭೆಗೆ ವಿಧಾನ ಪರಿಷತ್ತಿಗೆ ಬರುತ್ತೆ, ಅಲ್ಲಿ ಅಗೇನ್ ಡಿಸ್ಕಷನ್ ಆಗುತ್ತೆ, ಕೊನೆಗೆ ಅಂಗೀಕಾರ ಆಗೋದು. ಇದು ಪ್ರೋಸೆಸ್. ಎಷ್ಟೋ ಬಾರಿ ಏನಾಗುತ್ತೆ, ವಿಧಾನಸಭೆಯಲ್ಲಿ ಚರ್ಚೆ ನಡೆಯುವಾಗಲೇ ಕೆಲವು ತಿದ್ದುಪಡಿಯನ್ನು ಶಾಸಕರು ಸೂಚಿಸ್ತಾರೆ, ಆ ತಿದ್ದುಪಡಿಯೊಂದಿಗೆ ಅಂಗೀಕಾರ ಆಗುತ್ತೆ. ಈಗ ಸದನ ಸಮಿತಿಗೆ ಹೋಗೋದ್ರಿಂದ ಒಂದಂತೂ ನಿಜ, ಇಲ್ಲಿ ಡಿಲೇ ಟ್ಯಾಕ್ಟಿಕ್ ಪ್ರಯೋಗ ಆಗಿದೆ. DK Shivakumar delay ಟ್ಯಾಕ್ಟಿಕ್ನ ಪ್ರಯೋಗ ಮಾಡಿದ್ದಾರೆ. ಆ ಮೂಲಕ ಸದ್ಯಕ್ಕೆ ಈ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯಿತು ಅಂತಾರಲ್ಲ, ಆ ರೀತಿ DK Shivakumar ಬಚಾವಾಗಿದ್ದಾರೆ. ತಕ್ಷಣಕ್ಕೆ ಈಗ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ರಚನೆ ಆಗೋದಿಲ್ಲ. ಸೊ ಸಿದ್ದರಾಮಯ್ಯನವರು ಒಂದು ಹೋಲ್ಡ್ ತಗೋಬೇಕು ಅನ್ಕೊಂಡಿದ್ರಲ್ಲ, ಅದು ತಕ್ಷಣಕ್ಕಾಗೋದಿಲ್ಲ. ಅಷ್ಟರ ಮಟ್ಟಿಗೆ DK Shivakumar ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡಿದ್ದಾರೆ. ಹಾಗಂತ ಇದು ಆಗೋದೇ ಇಲ್ಲ ಅಂತ ಅಲ್ಲ, ಸದನ ಸಮಿತಿಯಲ್ಲಿ ಚರ್ಚೆ ಆದ್ಮೇಲೆ ಮುಂದಿನ ಅಧಿವೇಶನದಲ್ಲೇ ಬರುತ್ತೆ. ಬಂದ ನಂತರ ಅದು ಅಂಗೀಕಾರಗೊಂಡ ರೂಪದಲ್ಲಿ ಅಂತಿಮವಾಗಿ GBA greater Bangalore authority ರೂಪುಗೊಳ್ಳುತ್ತೆ. ಆಗ ಸಿದ್ದರಾಮಯ್ಯವರಿಗೆ ಹೋಲ್ಡ್ ಬರುತ್ತೆ. ಆದರೆ ಅಲ್ಲಿಯವರೆಗೂ ಯಾವುದೇ ತೀರ್ಮಾನ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾದ್ರೆ BBMP election ಏನಾಗುತ್ತೆ ನೋಡಿ, ಯಾವಾಗ ಬಿಲ್ ಪಾಸ್ ಆಗುತ್ತೆ ಆಗ ಮಾತ್ರ ಇವ್ರು ಕೋರ್ಟಿಗೆ ಹೋಗಿ ಅಪ್ರೋಚ್ ಮಾಡ್ಬೋದು. ನಾವು ಬಿಲ್ನ ಇಂಟ್ರೊಡ್ಯೂಸ್ ಮಾಡಿದೀವಿ, ಸದನ ಸಮಿತಿಯಲ್ಲಿದೆ ಅಂದ್ರೆ ಕೋರ್ಟ್ ಕೇಳಲ್ಲ. ಇವರು ಕರಡು ಪ್ರತಿಯನ್ನು ಕೊಡ್ಬೋದು. ಒಂದ್ ವೇಳೆ ಪಾಸ್ ಆಗಿದ್ದಿದ್ರೆ ಆಗ ಒಂದು ಸಾಂವಿಧಾನಿಕ ಚೌಕಟ್ಟು, ಪಾಸ್ ಆಗದೆ ಇರೋದ್ರಿಂದ ಕೋರ್ಟ್ ಕೂಡ ಅದನ್ನು ಮಾನ್ಯ ಮಾಡಬೇಕು ಅಂತ ಏನಿಲ್ಲ, ಯಾವುದೇ ತೀರ್ಮಾನವನ್ನು ನ್ಯಾಯಾಲಯ ತೆಗೆದುಕೊಳ್ಬಹುದು ಅಂತ ಎಲ್ಲ ಸಾಧ್ಯತೆಗಳು ನಿಚ್ಚಳವಾಗಿದೆ. ಹೀಗಿರುವಾಗ BBMP ಚುನಾವಣೆಯನ್ನ ಈ ವಿಧೇಯಕದ ಮೂಲಕ ಮುಂದೂಡಬೇಕು ಅನ್ನುವಂಥ ಪ್ಲಾನ್ ಏನಿತ್ತು ಅದು ಅಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಆಗುವಾಗ ಕಾಣಿಸ್ತಾ ಇಲ್ಲ, ಬಹುತೇಕ ಆಗ್ಲಿಕ್ಕಿಲ್ಲ. ಪ್ರಯತ್ನ ಮಾಡ್ತಾರೆ, ಆದ್ರೆ ಕೋರ್ಟ್ ಒಪ್ಪಲಿಕ್ಕೆ ಬೇಕಾದಂತಹ ಗ್ರೌಂಡ್ಸ್ ಸಾಕಾಗೋದಿಲ್ಲ, ಅದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಹೀಗಿರುವಂತಹ ಸಂದರ್ಭದಲ್ಲಿ ಸಹಜವಾಗಿ BBMP ಚುನಾವಣೆ ಈಗ ಕೋರ್ಟ್ ತೀರ್ಮಾನಕ್ಕೆ ಅನ್ವಯವಾಗಿ ಅಂತಿಮವಾಗಿ ನಿರ್ಧಾರ ಆಗುತ್ತೆ, ಚುನಾವಣೆ ನಡೆಯುತ್ತೋ ಇಲ್ಲೋ ಅಂತ. ಸೊ ಆ ದೃಷ್ಟಿಯಿಂದ ತಕ್ಷಣಕ್ಕೇನೂ ಅಲ್ಲ, ಹೇಗಿದ್ರೂ ಕೂಡ ಒಂದಷ್ಟು ಸಮಯ ತೆಗೆದುಕೊಳ್ಳುತ್ತೆ. ಅದರ ನಡುವೆ ರಾಜ್ಯ ಸರ್ಕಾರ ಯಾವ ಹೆಜ್ಜೆ ನೀಡುತ್ತೆ? ಸುಗ್ರೀವಾಜ್ಞೆ ಮೂಲಕ GBA greater Bangalore ಅಥಾರಿಟಿಯನ್ನ ತರುವಂತ ಪ್ರಯತ್ನಕ್ಕೆ ಕೈ ಹಾಕ್ತಾರಾ? ಈ ಎಲ್ಲ ಪ್ರಶ್ನೆಗಳು ಕೂಡ ನಮ್ಮ ಮುಂದೆ ಇದೆ. ಅದನ್ನು ಆಧರಿಸಿ BBMP ಚುನಾವಣೆಯ ಭವಿಷ್ಯ ಕೂಡ ತೀರ್ಮಾನ ಆಗುತ್ತೆ. ನಿಮ್ಮ ಪ್ರಕಾರ ರಾಜ್ಯ ಸರ್ಕಾರ BBMP ಚುನಾವಣೆಯನ್ನು ನಡೆಸಬೇಕಾ ಅಥವಾ ಮುಂದೂಡೋದೇ ಒಳ್ಳೇದಾ? ಯಾಕಂದ್ರೆ MLAಗಳಿಗೆ ಯಾರಿಗೂ ಬೇಕಾಗಿಲ್ಲ, ಬೆಂಗಳೂರಿನ ಶಾಸಕರಿಗೆ BBMP election ಬೇಕಾಗಿಲ್ಲ. ಆದ್ರೆ ಹಿಂದೆ ಕಾರ್ಪೊರೇಟರ್ ಆಗಿದ್ದವರೆಲ್ಲ ಕಾಯ್ತಾ ಇದ್ದಾರೆ, ಅವ್ರಿಗೆ ಬೇಕಾಗಿದೆ. ಸಾರ್ವಜನಿಕರಾಗಿ ನೀವೇನು ಹೇಳ್ತೀರಿ? ಚುನಾವಣೆ ಆಗ್ಬೇಕಾ ಬೇಡವಾ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ? ಹಾಗೆ ಈ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಅದು ತಕ್ಷಣಕ್ಕೆ ರಚನೆ ಆಗ್ಬೇಕಾ ಅಥವಾ ಈ ಡಿಲೇ ಟ್ಯಾಕ್ಟಿಕ್ಗೆ ಸರಿ ಇದೆ ಅನ್ಸುತ್ತಾ? ಒಂದಂತೂ ನಿಜ, ಮೇಲ್ನೋಟಕ್ಕೆ ಕಾಣುವ ಹಾಗೆ DK Shivakumar ಈ ವಿಳಂಬ ನೀತಿಯ ಮೂಲಕ ಮೇಲುಗೈ ಸಾಧಿಸಿದ್ದಾರೆ. ಸಿದ್ದರಾಮಯ್ಯನವರು ತಾವು ಅಂದುಕೊಂಡ ಹಾಗೆ ತಕ್ಷಣಕ್ಕೆ ಜಾರಿ ಮಾಡ್ಲಿಕ್ಕೆ ಆಗದೆ ಇರೋದ್ರಿಂದ ಅವರಿಗೆ ಒಂದಷ್ಟು ಹಿನ್ನಡೆ ಆಗಿದೆ. ನಿಮ್ಮ ಪ್ರಕಾರ ಇದು DK Shivakumar ಅವರ ಗೆಲುವು, ಈ ಮೂಲಕ ಅವರು ಮೇಲುಗೈ ಸಾಧಿಸಿದ್ದಾರೆ ಅಂತ ನಿಮಗನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.